ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Bengaluru Bulls versus Jaipur Pink Panthers ಇವತ್ತಿನ ಪ್ರಮುಖ ಮ್ಯಾಚ್. ಯಾರು ಕೂಡ ಕನಸ ಮನಸ್ಸೊಳಗೂ ಕೂಡ ಅಂದ್ಕೊಂಡಿರ್ಲಿಲ್ಲ ಇಂಥ ಒಂದು ಪ್ರದರ್ಶನ ನಮ್ಮ ಬೆಂಗಳೂರು ಬುಲ್ಸ್ ತಂಡದಿಂದ ಬರ್ತೈತಿ, ಇಂಥ ಒಂದು ದೊಡ್ಡ ಮಾರ್ಜಿನ್ ಒಳಗ ನಮ್ಮ ಟೀಮ್ ಈ ಒಂದು ಪಂದ್ಯವನ್ನ ಗೆದ್ಕೊಳ್ತಾರ ಅಂತೇಳಿ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಟೋಟಲ್ 21 ಪಾಯಿಂಟ್ಗಳಿಂದ ಈ ಒಂದು ಪಂದ್ಯವನ್ನ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಗೆದ್ಕೊಳ್ತಾ ಇಂಥ ಒಂದು ಗೆಲುವ ನಮ್ಮ ಟೀಮಿಗೆ ಬೇಕಾಗಿತ್ತು. ಯಾಕಂದ್ರ ಈಗ ನೋಡ್ರಿ, ಈ ಒಂದು ಪಾಯಿಂಟ್ಸ್ ಟೇಬಲ್ ಒಳಗ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಒಂದು ಸ್ಕೋರ್ ಡಿಫರೆನ್ಸ್ ಏನಾಗಿತ್ತು, ಮೈನಸ್ ಒಳಗಿತ್ತು. ಇಂಥ ಒಂದು ದೊಡ್ಡ ಮಾರ್ಜಿನ್ ಇಂದ ಪಂದ್ಯವನ್ನ ಗೆದ್ಕೊಂಡಿರೋದ್ರಿಂದ ಅದು ಈಗ ಪ್ಲಸ್ ಕನ್ವರ್ಟ್ ಆಗ್ತೈತಿ. ಇವತ್ತಿನ ಮ್ಯಾಚ್ ಒಳಗ ನಮ್ಮ ತಂಡದ ಕ್ಯಾಪ್ಟನ್ ಯೋಗೇಶ್ ದಹಿಯಾ ಅವರಿಂದ ಎಂತೆಂತ ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ನೋಡಿದ್ವಿ. ಸೋಲೋ ಟ್ಯಾಕಲ್ ಮ್ಯಾಗ ಸೋಲೋ ಟ್ಯಾಕಲ್ ಮಾಡಿ ಕಡೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ರೈಡರ್ಸ್ ಗಳನ್ನ ಫುಲ್ ಸೈಲೆಂಟ್ ಮಾಡಿಟ್ರು. ಫಸ್ಟ್ ಹಾಫ್ ಒಳಗ ಒಂದ್ ಸ್ವಲ್ಪ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ರೈಡರ್ಸ್ ಗಳು ಸ್ವಲ್ಪ ರೈಡ್ ಪಾಯಿಂಟ್ಸ್ ಗಳನ್ನ ತಗೊಂಡಿದ್ರು. ಆದ್ರೆ ಯಾವಾಗ ನಮ್ಮ ತಂಡದ ಕ್ಯಾಪ್ಟನ್ ಯೋಗೇಶ್ ದಹಿಯಾ ಅವರು ಫಾರ್ಮ್ ಒಳಗ ಬಂದ್ರು, ಅಲ್ಲಿಂದ ಫುಲ್ ನಮ್ಮ ತಂಡದ ಡಿಫೆಂಡರ್ಸ್ ಗಳು ಆ ಕಡೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ರೈಡರ್ಸ್ ಗಳನ್ನ ಫುಲ್ ಸೈಲೆಂಟ್ ಮಾಡಿದ್ರು. ಇವರ ಜೊತೆಗೆ ಆ ಕಡೆ ದೀಪಕ್ ಶಂಕರ್ ಅವರಿಂದನೂ ಕೂಡ ಅಷ್ಟೇ ಒಂದು ಒಳ್ಳೆಯ ಪ್ರದರ್ಶನ ಬಂತ, ಅವ್ರದ್ದು ಕೂಡ ಹೈಫೈ ಕಂಪ್ಲೀಟ್ ಆಯ್ತು. ಆದ್ರೆ ಇವತ್ತ ಯೋಗೇಶ್ ದಹಿಯಾ ಅವರು 8 ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ತಗೊಂಡಿರೋದು ಒಂದು ಸ್ವಲ್ಪ ಆಶ್ಚರ್ಯ ಅನಿಸ್ತು. ಯಾಕಂದ್ರ ಅಲ್ಲಿ ನೋಡ್ರಿ, ರೈಡರ್ಸ್ ಗಳೇ ಸೂಪರ್ 10 ಅನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಒದ್ದಾಡಿ ಸಾಲಾಗ್ತಾವ. ಅಂತ ಸಂದರ್ಭದಾಗ ಹೈಫೈ ಅನ್ನ ಕಂಪ್ಲೀಟ್ ಮಾಡ್ಕೊಂಡ ಮತ್ತ 3 ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ಹೆಚ್ಚಿಗೆ ತಗೊಂಡ ಟೋಟಲ್ 8 ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ನಮ್ಮ ತಂಡದ ಕ್ಯಾಪ್ಟನ್ ಯೋಗೇಶ್ ದಹಿಯಾ ಅವರು ತಗೊಂಡ್ರು. ಇದೇ ಒಂದು ಫಾರ್ಮ್ ಒಳಗ ಮುಂಬರುವಂತ ಮ್ಯಾಚ್ ಒಳಗೂ ಕೂಡ ಪ್ರದರ್ಶನ ಬರ್ಲಿ ಅನ್ನುವಂಥದ್ದು ನಮ್ಮೆಲ್ಲರ ಆಸೆ. ಇನ್ನ ಸಂಜಯ್ ದುಲ್ಲಾ ಮತ್ತು ಸತ್ಯಪ್ಪ ಮಟ್ಟಿ ನಮ್ಮ ತಂಡದ ಕವರ್ ಡಿಫೆನ್ಸ್ ಇವರಿಂದ ಪ್ರದರ್ಶನ ಬರಾಕ್ತಿಲ್ಲ ಅಂತೇಳಿ ನಾವು ಹಿಂದಿನ ಮ್ಯಾಚ್ ಒಳಗ ಮಾತಾಡ್ತಿದ್ವಿ. ಆದ್ರ ಹಿಂದಿನ ಮ್ಯಾಚ್ ಒಳಗ ಅಂದ್ರ ಏನ ಕಳೆದಂತ ಒಂದು ಮ್ಯಾಚ್ ನಿಂದ ಸಂಜಯ್ ಧುಲ್ ಅವರು ಕೂಡ ಫುಲ್ ಫಾರ್ಮ್ ಒಳಗ ಕಾಣಿಸ್ಕೊಳ್ತಾರೆ. ಹಿಂದಿನ ಮ್ಯಾಚ್ ಒಳಗ ಅವರು ಹೈಫೈ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ರು. ಇವತ್ತಿನ ಮ್ಯಾಚ್ ಒಳಗೂ ಕೂಡ 3 ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕಿದ್ರು. ಇಷ್ಟೇ ಇದೇ ರೀತಿಯಾಗಿ ಅವರಿಂದ ಪ್ರದರ್ಶನ ಬತ್ತಂದ್ರೆ ನಮ್ಮ ತಂಡದ ಡಿಫೆನ್ಸ್ ಮತ್ತ ನೆಕ್ಸ್ಟ್ ಲೆವೆಲ್ ಹೋಗ್ತೈತಿ. ಸತ್ಯಪ್ಪ ಮಟ್ಟಿ ಅವರಿಂದನೂ ಕೂಡ ಅಷ್ಟೇ ಒಂದು ಒಳ್ಳೆಯ ಪ್ರದರ್ಶನ. ಅವರು ಕೂಡ 2 ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ತಗೊಂಡ್ರು. ಅವ್ರು ನೋಡಿ ಅವರಿಂದ ಕಡಿಮೆ ಒಂದು ಟ್ಯಾಕಲ್ ಪಾಯಿಂಟ್ಸ್ ಗಳು ಬರತ್ತೇವೆ ಅಂತೇಳಿ ಅನ್ನಿಸಬಹುದು. ಆದ್ರ ಇವ್ರದ್ದು ಒಂದು ರಿಯಾಲಿಟಿ ಹೇಳ್ಬೇಕಂದ್ರ ಇವರು ಆಕ್ಚುಲಿ ರೈಟ್ ಕವರ್ ಡಿಫೆಂಡರ್. ಅವರಿಗೆ ಈಗ ಅವಶ್ಯಕತೆ ಅನ್ನುವ ಒಂದು ರೀತಿ ಒಳಗೋ ಏನೋ ಅನಿವಾರ್ಯ ಅನ್ನೋ ರೀತಿ ಒಳಗ ಅವರನ್ನ ಈಗ ನಮ್ಮ ಬೆಂಗಳೂರು ಬುಲ್ಸ್ ಅವರು ಲೆಫ್ಟ್ ಕವರ್ ಡಿಫೆಂಡರ್ ಆಗಿ ಅವರನ್ನ ಬಳಸ್ಕೊಳತ್ತಾರ. ಇವರು ಕೂಡ 2 ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ತಗೊಂಡ್ರು, ಒಳ್ಳೆಯ ಪ್ರದರ್ಶನ ಅಂತ ಹೇಳ್ಬೋದು. ಇನ್ನು ನಮ್ಮ ತಂಡದ ರೈಡರ್ ಗಳ ಬಗ್ಗೆ ಮಾತಾಡೋದಾಯ್ತಪ್ಪ ಅಂದ್ರೆ ಅಲಿ ರಜಾ ಮಿರ್ಜಾಯಿನ್ ಇವರು ಕೂಡ ಸೂಪರ್ 10 ಅನ್ನ ಕಂಪ್ಲೀಟ್ ಮಾಡ್ಕೊಂಡ್ರು. ಆ ಕಡೆ ಆಶೀಶ್ ಮಲ್ಲಿಕ ಮತ್ತು ಆಕಾಶ್ ಶಿಂದೆ ಸಪೋರ್ಟಿಂಗ್ ರೈಡರ್ ಆಗಿ ಏನು ಮಾಡ್ಬೇಕು ಅಷ್ಟು ಪ್ರದರ್ಶನವನ್ನ ಕೊಟ್ರು. ಆಕಾಶ್ ಶಿಂದೆ ಅವರು 5 ರೈಡ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕಿದ್ರು. ಆ ಕಡೆ ಆಶೀಶ್ ಮಲ್ಲಿಕ್ ಅವರು ಕೂಡ ಒಂದು 6 ರೈಡ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕಿದ್ರು. ಇವತ್ತು ನಾವು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದಿಂದ ಒಂದು ಒಳ್ಳೆಯ ಪೈಪೋಟಿ ಬರ್ಬೋದು ಅಂತ ಅಂದ್ಕೊಂಡಿದ್ವಿ. ಯಾಕಂದ್ರೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡದ ಮೇನ್ ರೈಡರ್ ಆ ಕಡೆ ನಿತಿನ್ ಧನ್ಕರ್ ಎನ್ನುವಂತಹ ಪ್ಲೇಯರ್ ಇವತ್ತಿನ ಮ್ಯಾಚ್ ಕಮ್ ಬ್ಯಾಕ್ ಮಾಡ್ಕೊಂಡ್ ಬಂದಿದ್ರು. ಅವ್ರು ಇಂಜುರಿ ಆಗಿದ್ದರಿಂದಾಗಿ ಕಳೆದ ಒಂದಿಷ್ಟು ಮ್ಯಾಚ್ ಗಳನ್ನ ಅವರು ಮಿಸ್ ಮಾಡ್ಕೊಂಡಿದ್ರು. ಇವತ್ತಿನ ಮ್ಯಾಚ್ ಗೆ ಕಮ್ ಬ್ಯಾಕ್ ಆಗಿದ್ರು. ಇವರಿಂದ ಏನಾದ್ರು ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಸಮಸ್ಯೆ ಆಗ್ಬೋದು, ಇವರು ಬಂದ ನಮ್ಮ ಟೀಮಿಗೆ ಕಾಟ ಕೊಡ್ಬೋದು ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಆದ್ರೆ ನಮ್ಮ ತಂಡದ ಡಿಫೆಂಡರ್ಸ್ ಗಳ ಮುಂದೆ ಇವರ ರೈಡಿಂಗ್ ಡಿಪಾರ್ಟ್ಮೆಂಟ್ ಫುಲ್ ಅಂದ್ರೆ ಫುಲ್ ವೀಕ್ ಅನ್ನೋ ರೀತಿ ಒಳಗ ಕಾಣಿಸ್ಕೊಳ್ತು. ಅವರಿಗೆ ಒಂದೇ ಒಂದು ರೈಡ್ ಪಾಯಿಂಟ್ ಅನ್ನ ಕೊಳ್ಳಾರ್ದಂಗ ನಮ್ಮ ತಂಡದ ಡಿಫೆಂಡರ್ಸ್ ಗಳು ಅವರನ್ನ ಟ್ಯಾಕಲ್ ಮಾಡಿದ್ರು. ಇದರಿಂದಾಗಿ ಅವರು ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಗಳನ್ನಾಗಿ ಅವರು ಬದ್ಲಿ ಪ್ಲೇಯರ್ಸ್ ಗಳನ್ನ ತಗೊಂಡು ಮ್ಯಾಟ್ ಮ್ಯಾಗ ಆಡ್ಸೋದಕ್ಕ ಸ್ಟಾರ್ಟ್ ಮಾಡಿದ್ರು. ಇನ್ನು ಅಲ್ಲಿ ಸಮಾಧಿ ಅವರಿಂದ ಒಳ್ಳೆಯ ಪ್ರದರ್ಶನ ಬಂತು. 9 ರೈಡ್ ಪಾಯಿಂಟ್ಸ್ ಗಳನ್ನೇನೋ ಅವರು ತಗೊಂಡ್ರು. ಅವರು ಒಳ್ಳೆಯ ಒಂದು ರೈಡ್ ಪಾಯಿಂಟ್ಸ್ ಗಳನ್ನ ಕಲೆ ಹಾಕಿದ್ರು. ಅವರ ಜೊತೆಗೆ ವಿನಯ್ ಎನ್ನುವಂತಹ ಪ್ಲೇಯರ್ ಅವರು ಕೂಡ ಒಂದ್ ಸ್ವಲ್ಪ ಸಪೋರ್ಟಿಂಗ್ ರೈಡರ್ ಆಗಿ ಒಳ್ಳೆಯ ಪ್ರದರ್ಶನವನ್ನ ಕೊಟ್ಟು, ಇನ್ನು ಡಿಫೆನ್ಸ್ ಒಳಗ ಆರ್ಯನ್ ಎನ್ನುವಂತ ಪ್ಲೇಯರ್, ಆ ಒಬ್ಬ ಪ್ಲೇಯರ್ ಒಂದು 3 ಟ್ಯಾಕಲ್ ಪಾಯಿಂಟ್ಸ್ ಗಳನ್ನ ತಗೊಂಡು ಟೋಟಲ್ ಟೀಮ್ ನಿಂದ ಅವರಿಗೆ ಪ್ರದರ್ಶನ ಬರದೇ ಇರೋದ್ರಿಂದಾಗಿ ಇವತ್ತಿನ ಮ್ಯಾಚ್ ಅನ್ನ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಅವರು ಅಜಗಜಾಂತರ ವ್ಯತ್ಯಾಸದಿಂದ ಸೋಲ್ಬೇಕಾಗಿ 21 ಪಾಯಿಂಟ್ಸ್ ಗಳಿಂದ ನಮ್ಮ ಬೆಂಗಳೂರು ಬುಲ್ಸ್ ಅವರು 3 ಬಾರಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡವನ್ನ ಆಲ್ಔಟ್ ಮಾಡಿ ಇವತ್ತಿನ ಪಂದ್ಯವನ್ನ ಗೆದ್ಕೊಂಡ್ರ. ಈ ಒಂದು ಪಂದ್ಯದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳು ಏನು ಅನ್ನುವಂಥದ್ದನ್ನ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಮಾಡಿ. ಮತ್ತ ಮುಂದಿನ ವಿಡಿಯೋದೊಳಗ ಸಿಗುವಂತ ನಮಸ್ಕಾರ.